ಅಣ್ಣ ಅಲ್ಲೆಲ್ಲ ಹಾಕೊಂಡಿದ್ರು. ನಾನು ಈಗ ಈ ಬಸ್ಸಲ್ಲಿ ಬಂದೆ. ಅಲ್ಲಿ ಎಲ್ಲ ತಗೊಂಡಿರ್ಲಿಲ್ವ ನೀವು? ಎತ್ಕೊಳ್ಳಿಲ್ವ ಕೋಟ?
ಹಾಂ, ಈಗ ಹೋಗ್ಬೇಕು, ಈಗ ಹೋಗ್ತಾ ಇದ್ದೀನಿ.
ಹಾಂ, ಅಲ್ಲಿ ಮಾ ಬೇಜಾನ್ ಜನ ಅವರೇ ಹೋಗಿ.
ಅಲ್ಲ, ಹೆಂಗೆ ಇದು
ಅಣ್ಣ ಸಾವಿರದ ಇನ್ನೂರು ಜೊತೆ
ಜೊತೆ? ಪ್ಯೂರ್ ನಾಟಿ,
ಪ್ಯೂರ್ ನಾಟಿ. ಐದು ತಿಂಗಳಿಗೆ ಈ ಟೈಪಿಗೆ ಬರ್ತದೆ.
ತಮಿಳ್ನಾಡದಲ್ಲ ತಾನೆ?
ಅಲ್ಲ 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 ಸರ್, ಅಲ್ಲ.
ಏ ನೋಡ್ಕೊ ಗೌಡ್ರಿಗೆ ನೋಡ್ಕೊ, ಬೇರೆ ಬೇಡ ಪಾಪ ಅವ್ರಿಗೆ.
ಇಲ್ಲ ಅವರು ಇದನ್ನ ಅಲ್ಲಿ ಕ್ಯಾಮ್ರಾ ನೋಡ್ಕೊಂತಾರೆ.
ಪಾಪ ಇದೆಲ್ಲ ಮುಚ್ಚಿ ಮಾತ್ರ ಮಾಡ್ಬೋದು, ಗೊತ್ತು ಅವ್ರಿಗೆ ನಾವು.
ಹಾಂ.
ಹೆಂಗಪ್ಪ ಮರಿ?
ಜೊತೆ ಆರ್ನೂರು.
ಹ್ಞೂ, ಆರುನೂರು ಜೊತೆ, ಆರುನೂರು ಆಗ್ತದೆ. ಎಷ್ಟು ತಿಂಗಳು ಮರಿ?
ಅರೆ ಒಂದೂವರೆ ತಿಂಗಳು
ಒಂದೂವರೆ ತಿಂಗಳು ಆಗಿಲ್ಲ ಇನ್ನು.
ಆಗದೆ.
ಹಪ್ಳನೂ ಮಾಡ್ತಾರೆ ನೋಡಿ. ಹೆಂಗೆ ಹಪ್ಳ?
ಐವತ್ತು.
ಹುಳ್ಳಿ ಹಪ್ಳ
ಹಾಂ, ಹುಳ್ಳಿ ಹಪ್ಪಳ.
ಐವತ್ತು. ಯಜಮಾನ್ರ ವಿಜಯ್ ಅಂತ ಬಸ್ ಸ್ಟ್ಯಾಂಡಿಂದ ತಂದು ಇಲ್ಲಿ ಬಿಟ್ಟವ್ರೆ. ತುಂಬ thanks.
Thanks Magadi sir ನಮ್ಮದು.
ಇದೇ ಮಾಗಡಿನಾ ನೀಟು? ಹೌದಾ, ಓಕೆ.
ಹೌದು, ತುಂಬ thanks.
ಹೆಂಗೆ ಜೊತೆ?
ಇದೇ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಹಿಂಗೆ ಇವು ಸಾವಿರದ ಮುನ್ನೂರು, ಇವು ಒಂದೂವರೆ ಸಾವಿರ.
ಸಾವಿರದ ಇನ್ನೂರು, ಸಾವಿರದ ಮುನ್ನೂರು. ಪ್ಯೂರ್ ನಾಟಿ.
ಇವು ರೇಟಿಗೆ.
ಅದು ಅದು
ಹಾಂ, ಇದು ಸಾವಿರದ ಆರುನೂರು ಮೂರು.
ಅವರು ಉದ್ಧಾರ ಆಗೋದು ಬೇಡವಾ? ಒಬ್ಬರೇನೆ ಆ ಜೀವನ ಮಾಡೋದು? ಹಾಂ, ಹುಡುಗರು ವಯಸ್ಸು ಹುಡುಗರು ಬರ್ಬೇಕು ವ್ಯಾಪಾರದಲ್ಲಿ. ಪ್ಯೂರ್ ನಾಟಿದಾ? ಏನು ನಿನ್ನ ಹೆಸರು?
ವಿಡಿಯೋ ಮಾಡ್ತಾ ಇದೀಯ?
ಏ ಏ ಕೊಡಬಾ, ಮುಚ್ಕೊಂಬಿಡ ನೋಡಿ. ಏ ಯಾವುದು ಹುಡುಗಿ ಕೊಡ್ಸಲ್ಲಪ್ಪ ಪಾಪ.
ನೀ ವಿಡಿಯೋ ಗಿಡಿಯೋ ಮಾಡ್ಬೇಡ ಸುಮ್ಮನಿರು.
ಏ ಉಚ್ಕೊಂಬಿಟ್ಟೈತೆ, ಉಚ್ಕೊಂಬಿಟ್ಟಿದ್ದಲ್ಲ
ನನ್ನವಲ್ಲ ಅವು.
ಇನ್ನವಲ್ಲ.
ವಿಡಿಯೋ ಮಾಡ್ತೀವಿ, ಯಾವ ವಿಡಿಯೋನಾರು ಗೊತ್ತಿಲ್ಲ.
ಆ ಆ ಅಮ್ಮಂದು ಪರ್ಮನೆಂಟಾಗಿ ಬರುತ್ತೆ.
ವಿಡಿಯೋ
ನಾನು ಮಾಡಿದ್ದೆಲ್ಲ ಗಂಡ ಹೆಂಡತಿ ಮಗ ಮಗಂದು ಬರುತ್ತೆ.
ಯೂಟ್ಯೂಬ್ ಹಾಕ್ತೀಯಾ?
ಓ ಮತ್ತೆ
ಹಂಗಾದ್ರೆ ಡಿಲೀಟ್ ಮಾಡಿ, ಮೊದ್ಲು ಡಿಲೀಟ್ ಮಾಡಯ್ಯೋ.
ಯಾಕೆ ಕಾಸು ಕೊಟ್ಟರೆ ಮಾಡ್ತೀನಿ, ಲಕ್ಷ ರೂಪಾಯಿ ಕೊಡು.
ವಿಡಿಯೋ ಮಾಡ್ತೀಯ ಅಂತ.
ಅಯ್ಯೋ ಹೆಂಗೆ ಹೆಂಗಿರ್ಬೇಕು ಹುಡುಗ ನೋಡ. ಅಮ್ಮ ಹೆಂಗೆ ಕೂತೈತೆ, ಹೆಂಗವ ತಾಯಿ? ರೇಟ್ ಏನಾದ್ರು ಕಮ್ಮಿ ಆದವಾ?
ಸಾವಿರದ ಆರುನೂರು, ಸಾವಿರದ ನಾನ್ನೂರು, ಸಾವಿರದ ಆರುನೂರು.
ಸಾವಿರದ ನಾನ್ನೂರು. ಹಾಂ,
ಸರ್ ನಮಸ್ತೆ.
ನಮಸ್ಕಾರ ದೇವರು. ಓಹೋ, ಎಲ್ಲ ಹಾಕಿದ್ಯಾ ಕೋಳೆ?
ಅವೇ ಅಯ್ಯೋ ಗೌಡ್ರಿ ಒಂದ್ ಜೊತೆ ಕೊಟ್ಟು
ಹಾಂ, ಎಲ್ಲ ಒಂದಾರೆ ತಂದಿದೀಯಾ?
ಇವತ್ತು ಅವೇ ಇದ್ದವು. ಯಾರೋ ಇಪ್ಪತ್ತು ಬಂದು ಆಟ ಹಾಕೊಂಡು
ಸಾವಿರದ ಐನೂರು, ಸಾವಿರದ ಐನೂರು ಮಾಡ್ತಾರೆ.
ಹಾಂ, ಹೆಂಗೆ ರೇಟು?
ಸಾವಿರದ ಎಂಟುನೂರ ಐವತ್ತು ಜೊತೆ.
ಏನಾ ತೂಕ ಎಷ್ಟು ಬರುತ್ತೆ?
ಮೂರು ನಾನ್ನೂರು ಬಂದವೆ.
ಹಾಂ, ಅಲ್ಲಿಗೆ ಎಷ್ಟಾಯಿತು ಕಿಲೋ?
ಮೂರು ನಾನ್ನೂರು ಕೆ ಜಿ ಲೆಕ್ಕ ಆರುನೂರು ರೂಪಾಯಿ.
ಏನೋ ವ್ಯಾಪಾರ ಮಾಡಿ ನಾನು ಯೂಟ್ಯೂಬ್ ಮಾಡ್ಕೊಂಡು ಬರ್ತೀನಿ.
ನಿಮ್ಮ ಬೆಲೆ ಕೊಟ್ಟು
ಐವತ್ತು
ಬಿಡತ್ತಾಗೆ ಆರ್ನೂರು ರೂಪಾಯಿ ಓಲಿ ಐವತ್ತು ರೂಪಾಯಿ
ಸಿಗದೆ ಕಷ್ಟ ಅದು ಸಿಗದೆ.
ಅಣ್ಣಯ್ಯ ನಮಸ್ಕಾರ.
ಹಾ, ನಮಸ್ತೆ ಸ್ವಾಮಿ. ಹಾ,
ಸಾವಿರದ ನಾನ್ನೂರ.
ಏ ಕಮ್ಮಿ ಹಾಕಿದ್ರೆ ಇವತ್ತು ಮರಿಯ
ನಾಟಿ ಕೋಳಿ ನಾಟಿ ಕೋಳಿ ಬೆಲೆ ಈಗ ರೇಟ್ ಕಮ್ಮಿ ಆಗತ್ತೆ ಸ್ವಾಮಿ.
ಒರಿಜಿನಲ್ ನಾಟಿ ಅಣ್ಣ.
ಸಿಗ್ತಾ ಇಲ್ಲ ಕೋಳಿಗಳು.
ನೀನು ಅನುಮಾನ ಬೀಳಕ್ ಹೋಗ್ಬೇಡ, ಕುಯ್ದು ತಿನ್ಬಿಟ್ಟು ನೋಡು, ಬೇಕಾದ್ರೆ
ಕೋಳಿ ಸಿಗ್ತಾ ಇಲ್ಲ, ಭಾರಿ ಡಿಮ್ಯಾಂಡ್ ಆಗದೆ.
ಹಾಂ,
ಅಲ್ಲ, ಅನುಭವ ರೇಟ್ ಜಾಸ್ತಿ ಆಯ್ತು.
ಬರೋ ವಾರ ಬಂದು ಹೇಳು.
ಇಷ್ಟು ರೇಟ್ ಕೊಡಂಗಿದ್ರೆ ನಾವು ಇಲ್ಲಿ ಯಾಕೆ ಬರಬೇಕು?
ಏನು ಮಾಡಕ್ಕಲ್ಲ ಅಣ್ಣ, ಪ್ಯೂರ್ ನಾಟಿಗೆ ಬೇಕೇ ಬೇಕು.
ಪ್ಯೂರ್ ನಾಟಿ ಸಿಗಲ್ಲ ಅಣ್ಣ ನಮ್ಗೆ ಹಳ್ಳಿಲಿ.
ಇಲ್ಲ ನೋಡಿ, ಲೋಕಲ್ ನಾಟಿ ಅಂದ್ರೆ ಕಮ್ಮಿ ಸಿಗ್ತದೆ ನೋಡಿ, ತೋರಿಸಿ ಬೇಕಾರೆ
ಎಲ್ಲಿ ಅದು ತೋರಿಸಿ ಸ್ವಾಮಿ.
ನೋಡ್ಕೊಳ್ಳೋಣ.
ಹಿಡಿಯಕ್ಕೆ. ಒರಿಜಿನಲ್ ನಾಟಿ ಪಕ್ಕ ಪಕ್ಕ ಎಲ್ಲ ತೋರಿಸಿ.
ಅಲ್ಲ ಅದು
ಸಡ್ಡವಾದ್ರೆ ಬೇಕಾದ್ರೆ ಡಬ್ಬಲ್ ಕೊಡ್ತೀನಿ ನಾನು. ಒರಿಜಿನಲ್ ನಾಟಿ ಹಳ್ಳಿ ಕೋಳಿ, ಪ್ಯೂರ್ ನಾಟಿ.
ಏನು ರೇಟ್ ಹೇಳಿದ್ಯಾ?
ಕೆ ಜಿ ಆರ್ನೂರ ಐವತ್ತು ಸ್ವಾಮಿ, ಆರ್ನೂರ ಐವತ್ತು.
ಕೆ ಜಿ ಕಮ್ಮಿ ಮಾಡು.
ಕಮ್ಮಿ ಅಂದ್ರೆ ಫಾರಂ ನಾವು ಹೋಗಿ ನೋಡಿ, ಬರೀ ಐನೂರು ರೂಪಾಯಿ ಕೆಜಿ ಹಾಕಿ ಕೊಡ್ತೀನಿ, ಬೇಕಾ?
ಅದು ಬೇಡ, ನಮ್ಗೆ ಬೇಕಾಗಿರೋದು ನಮ್ಮ ಪದಾರ್ಥ ಕೇಳೋದು.
ಹಾ, ಅದಕ್ಕೆ ಬೇಕಾಗಿರೋ ಒಡವೆಗೆ ರೇಟ್ ಜಾಸ್ತಿ.
ಬೇಕಾದ್ರೆ ವಾರ ವಾರ ಇನ್ನೂ
ಬರೋಣ. ಎಲ್ಲ ಹುಣ್ಣಿಗಳೇ ತಂದ್ಬಿಟ್ಟವ್ರೆ. ಓ ಮರಿಗಳು ತಂದಿಲ್ಲ.
ಸರಕಲ್ಲ
ಹಾಂ, ಮಾರ್ಕೋವು.
ಹೋಗಿ ಯಾವ್ದು ಬೇಕು?
ಹೆಂಗೋ ಸ್ವಾಮಿ ರೇಟು?
ರೈಟ್ ಅಂತ ಹೇಳ. ಏ ರೈಟ್ ಹೇಳಲ್ಲ.
ವ್ಯಾಪಾರ ಇಲ್ವೇನಾ? ಯಾಕೋ ಬೇಜಾರು ಮಾಡ್ಕೊಂಡಿದ್ಯಾ?
ಯಾ ವ್ಯಾಪಾರ ಆಗೈತೆ.
ಅವನು ಎಲ್ಲಿ ಕ್ಯಾಮ್ರಾ ಹಿಡಿದು ಬಿಡ್ತಾರ ಮಕ್ಕೆ ಅಂತ ಅವನು ಮಕ್ಕ ತಿರ್ಸ್ಕೊತಾವನೆ.
ಕ್ಯಾಮ್ರಾ ಎಲ್ಲ ಕ್ಯಾಮ್ರಾ ಬೀಳ್ತಾನೆ ಹುಡುಗ.
ಹೌದಣ್ಣ, ಬರ್ತೀನಾ? ಏನೋ ಹೆಸರು?
ಕಿರಣ್ ಕಿರಣ್ ಕಿರಣ ಅಂತ.
ಅಲ್ಲಿ ಮಾಡ್ರಿ ಫಸ್ಟ್ ಕೋಳಿ.
ಏಯ್ ಮಾತಾಡ.
ಕೋಳಿ ಮಾಡಿ ಅಂತಾನೆ ಅವನು. ಅವನು ಯಾರು ನಾಚ್ಕೋತಾನೆ ಹುಡುಗಿ ಥರ.
ಕೋಳಿ ವ್ಯಾಪಾರದಾನ ಅಂತ ಗೊತ್ತಾಗತ್ ಬೇಡ ಅವನಲ್ಲಿ.
ಹಾಂ ನಮಸ್ಕಾರ ಅಣ್ಣಯ್ಯ. ಏನಣ್ಣಯ್ಯ ಎಲ್ಲ ಹಾಕಿದ್ಯಾ ಕೋಳಿ?
ನಮ್ಮ ಖಾಲಿ ಆದವು ನಾಟಿ ಇದ್ದು, ಮೈಸೂರು ನಾಟಿ ಅವೆ, ನಾನಾ ಥರ ಕೋಳಿ ಅವೆ.
ಖಾಲಿ ಆಗೋಯ್ತಾ? ಹಾಂ, ಅಲ್ಲಪ್ಪ, ನಮ್ಮ ನಾಟಿ ಪ್ಯೂರ್ ನಾಟಿ ಇಲ್ಲಿ.
ಒರಿಜಿನಲ್ ಇಲ್ಲ ನೋಡು,
ನೀನು ಮೈಸೂರು ಮಡ್ರಾಸು ಬೇಡ ನಮಗೆ.
ಒರಿಜಿನಲ್ ಚಿಟ್ಕೋಳಿ ಬರೋದು ಹಿಂಗೆ ಹುಂಜ ಕೋಳಿ ಥರ ಬರ್ತದೆ.
ಇವೆಲ್ಲ ಇವೆಲ್ಲ ನಾಟಿ ಎಲ್ಲ ಬೇಡ. ಈ ಸಣ್ಣ ಕೋಳಿಗಳು ನೋಡಿ.
ಎಂಟ್ನೂರು ರೂಪಾಯಿ ಜೊತೆ ಹಾಕು. ಎಂಟ್ನೂರು ರೂಪಾಯಿ ಜೊತೆ.
ಹಾಂ,
ಎರಡ್ ಸಾವಿರ ಕೊಡ್ತಾರ ಅದಕ್ಕೆ? ಎರಡ್ ಸಾವಿರ ಕೊಡ್ತಾರ?
ನಾನು ಮಾರಲ್ಲ ಬಂದ್ರು ಕೊಡೋಣ, ಅದಕ್ಕೇನು ನೀನೇನ್ ಬೇರೆನಾ
ಹಾ, ಮತ್ತೆ ನೀನ್ ಹೇಳ್ದೆ ಎರಡ್ ಸಾವಿರನೇ.
ಅದಕ್ಕೆ ಹಾಂ
ಇಡ್ಕಲ್ ಹೇಳ್ತೀನಿ. ಎರಡ್ ಸಾವಿರ.
ನಾಟಿ ಒಂದೇ ನೋಡೋಣ. ಅದೇ ನೋಡಿದೆ ನೋಡಿದೆ. ಬಾತ್ಕೋಳಿ ಇದೆ, ಇದೆಲ್ಲ ತಮಿಳ್ನಾಡು.
ಇಲ್ಲೇ ನೋಡಿ ಕೋಳಿ ವ್ಯಾಪಾರ ಮಾಡ್ತಾರೆ, ಕಾರ್ ಮೇಲೆ ತಂದು ವ್ಯಾಪಾರ ಮಾಡ್ತಾರೆ.
ஆறுங்க மரம் தான் சொன்ன ஒளியா நான்
ಏನಣ್ಣ ಜೊತೆ ಇದು ಕೆ ಜಿ ಲೆಕ್ಕಣ?
ಒಂಬೈನೂರು ಜೊತೆ.
ಒಂಬೈನೂರು ರೂಪಾಯಿ ಜೊತೆ. ಅದು
ಅದು ಆರುನೂರ ಐವತ್ತು, ಸಾವಿರದ ಮುನ್ನೂರು,
ಅದು ಸಾವಿರದ ಮುನ್ನೂರು, ಆರುನೂರ ಐವತ್ತು, ಒಂಬೈನೂರು.
ಒಂಬೈನೂರು.
ಇದೇನು ಯಾವ ಜಾತಿ ಇವೆಲ್ಲ? ಪ್ಯೂರ್ ನಾಟಿ?
ಡಿ ಪಿ ತ್ರೀ ನಾಟಿ, ಅದು ನಾಟಿ.
ಹಾಂ, ಪ್ಯೂರ್ ನಾಟಿ ಇಲ್ಲ, ಇದು ಪ್ಯೂರ್ ನಾಟಿನಾ? ಪ್ಯೂರ್ ನಾಟಿ ಅಂದರೆ ತಮಿಳ್ನಾಡು ನಾಟಿ.
ಯುಟ್ಯೂಬ್ ಚಾನೆಲ್ ತಾನೆ.